ಏನಾಗಲ್ಲ, ಏನು ಒಂದು ರೋಡ್ ಇದು ಮಾಡೋಕ್ಕಾಗಲ್ಲ. ಎನರ್ಜಿ ಏನು ಮಾಡ್ತೀನಿ ಪರ ಎತ್ಕೊಂಡು ಹೋಗ್ಬೇಕು. ಅಕ್ಕಪಕ್ಕ ಕಟ್ ಮಾಡ್ರೆ ಕ್ಲಿಯರ್ ಆಗುತ್ತಲ್ಲ, ಬರುತ್ತಲ್ಲ ಕಾರ.
ಅದೇ ಪ್ರಾಬ್ಲಮ್.
ಕರೆಂಟ್ ಇಲ್ಲ ನಿಮಗೆ?
అదే బోర్ కరెంట్ వస్తుంది సార్.
Bore current.
Bore current 3 అవర్లు ఉంటుంది సార్.
9 గంటలు అయిపోతే మనకి
రయ్యంతా లేదు సార్. ముందు సీమ్ నూనె ఉండే, ఇప్పుడు అది లేదు.
ಎಷ್ಟು ఎన్ని ఉన్నాయి?
లే, ఈడు 8 నగనా నగనా వీళ్ళు 5, ఆడు మా 3 8 ఇండ్లు.
8 ఇండ్లు ఉన్నాయి, ఆతో 8.
ఆడ 8 ఇండ్లు, 10 ఇండ్లు ఉన్నాయి.
ఇంకా రా, ఇంకా.
మేడం.
మామ, ఏ బాపు.
డిప్లొమా ಆಗಿದೆಯಲ್ಲ, ಏನು?
ఏయ్ మురజా.
ಈಗ ಓದ್ತಿದ್ದೆ ಎಲ್ಲಿ? ಓ, ಇಲ್ಲ, ಕರ್ನಾಟಕ.
హ్యాండిక్యాప్.
మళ్ళీ ఇంకా లేదా నీకు ఎట్లా యాక్సిడెంట్ ఎప్పుడైంది ఇది? 5. ಏನು ಓದ್ತಿದ್ದೀಮ್ಮ?
ಏನ
ಎಲ್ಲೋ ನಾವು ಓದ್ತಿದ್ಯಾ? ಚೆನ್ನಾಗಿ ಓದ್ತಿದ್ಯಾ? ಚೆನ್ನಾಗಿ ಓದ್ತಿದ್ದೀನಾ?
ಸರ್.
ಏನು ಹೆಸರು?
ಕಿರಣ್.
ಏನು ಅಕ್ಕ ಹೆಸರು?
ಚಾಂದಿನಿ.
ಇದು?
ವಂದನಾ.
ಇದು I'm ಹೆಸರು.
ಆಯ್ತು.
ಹಾಂ ಸರ್.
ಬರ್ತದೆ ಕಾರು. నువ్వు వచ్చింటే మటుకి.
లేదు లేదు లేదు, వీళ్ళెవరు వచ్చిండలేదు దీనికి.
ಬಂದಿಲ್ಲ.
వీళ్ళు ಚಿಕ್ಕಪ್ಪ ಅನ್ಕೊ
ಚಿಕ್ಕಪ್ಪ ಬಂದಿದ್ದು ನಾವು. నువ్వు కదరా?
అమ్మా, నీ నొప్పికి ఎవరు చేసేకే ಇಲ್ಲ, నువ్వు నొప్పి నువ్వే పడಲ್ಲ. నీ నొప్పి నువ్వే తట్టుకోవాలి తల్లి.
ಇಲ್ಲ
మేమంతా రావచ్చు పోవచ్చు తల్లి, అర్థమవుతుందా?
ನಾನು ಅದೇ.
ఆ బాధ తల్లి బాధ మాకే తెలుసు, నీకే తెలుసు మా బాధ. ఆ పరిస్థితి తల్లి బాధ నీకే తెలుసు. ನೀನು ನಿಮ್ಮ ಅಮ್ಮನಿಗೆ ಧೈರ್ಯ ಕೊಡಬೇಕು.
ನೀನು ಧೈರ್ಯ ಹೇಳ್ಬೇಕಮ್ಮ, ನೀನು ಅಳ್ಬೇಡ.
ನೀನು ಅರ್ಥ ಐತೆ ನಿನಗೆ? ನೀನು ದೊಡ್ಡ ಹುಡುಗಿ, ಗೊತ್ತಿರೋ ಹುಡುಗಿ, ನೀನು ಧೈರ್ಯ ಹೇಳಬೇಕು, ಅರ್ಥ ಐತೆ ನಿನಗೆ?
ఉండేవాళ్ళ కోసమన్నా మరెಲ್ಲ మందినా
ಹಾಂ.
ఉండేవాళ్ళ కోసమన్నా అన్ని మరెಲ್ಲ.
ಸರ್ಕಾರ ನಾನು ಮಾತಾಡಿನಮ್ಮ, CM ಜೊತೆ ಮಾತಾಡಿ ನಾನು, ಅರ್ಥಮೈತಂದೆ. ಸೊ ಕೆಲಸಕ್ಕೆ ಹೇಳಿದ್ದೀನಿ, ಮಾತಾಡ್ತೀನಿ, ಮಾತಾಡ್ತೀನಿ. ಇನ್ನೂ ಸ್ವಲ್ಪ ಗೌರ್ಮೆಂಟಿಂದ ಅಮೌಂಟ್ ಕೊಡ್ಸೋಕ್ಕೆಲ್ಲ ಮಾತಾಡಿದ್ದೀನಿ.
ಸರ್, ಅದು ಆ ಸ್ಕೂಲಲ್ಲಿ ಬಂದು ನಾವು ಮಂಗಳವಾರ ಅದಕ್ಕೆ ಮುಂಚೆ ಜಗಳ ಆಗಿತ್ತು ಸರ್. ಅಲ್ಲಿ ಅದು ಹುಡುಗಿ ಯಾರು ಅಂಕಲ್, ವಾಚ್ಮ್ಯಾನ್ ಅಂಕಲ್ಲು ನೈಟಲ್ಲಿ ಅವ್ರ ರೂಮ್ಗೆ ಹೋಗಿದ್ರಂತೆ ಸರ್. ರೂಮ್ಗೆ ಹೋಗ್ಬಿಟ್ಟು ಟಾರ್ಚ್ ಹಾಕ್ಬಿಟ್ಟು ಎಲ್ಲನೂ ನೋಡ್ತಿದ್ರಂತೆ ಸರ್. ಅದು ಕಂಪ್ಲೇಂಟ್ ಮಾಡಿದರು ಸರ್. ಅವ್ರ ರೂಮ್ಮೇಟ್ಸ್ ಎಲ್ಲರೂ ಕಂಪ್ಲೇಂಟ್ ಮಾಡಿದರೆ, ಶುಕ್ರವಾರ ಕಂಪ್ಲೇಂಟ್ ಮಾಡಿದ್ರು ಸರ್ ಎಲ್ಲರೂ. ಈ ಹುಡುಗಿ ಶನಿವಾರ ಮನೆಗೆ ಬಂದು ಹಾಕಿದ್ಲು ಸರ್. ಶನಿವಾರ ಭಾನುವಾರ ಅದು ಏನು ಮಾತಾಡ್ಕೊಂಡ್ರು ಗೊತ್ತಿಲ್ಲ ಸರ್. ಅಲ್ಲಿರೋ ನನ್ನ ತಂಗಿ ಜೊತೆ ಇರೋ ಎಲ್ಲ ಮಕ್ಕಳು ಕಂಪ್ಲೇಂಟ್ ಮಾಡಿ ಫಸ್ಟ್ ಅವ್ರ ಹತ್ರ ಅಡುಗೆ ಮನೆಯವ್ರು ಇರ್ತಾರಲ್ಲ ಸರ್, ಮಲ್ಕೊಂಡಿರ್ತಾರಲ್ಲ, ಫಸ್ಟ್ ಅಡುಗೆ ಮನೆ ಆಂಟಿಗೆ ಹೇಳಿದ್ದಾರೆ ಸರ್. ಆಂಟಿ ಹಿಂಗೆ ಬಂದಿದ್ದರು, ನೋಡ್ಕೊಂಡು ಹೋದ್ರಂತೆ, ಅಂಕಲ್ ಬಂದಿದ್ರು ಅಂತ ಹೇಳಿದರೆ, ಹ್ಞೂ ಸರಿ ಆಯಿತು ಸರ್ಗೆ ಹೇಳೋಣ ಅಂತೇಳ್ಬಿಟ್ಟು ಹೇಳಿದ್ರಂತೆ ಸರ್. ಅಡುಗೆ ಮನೆ ಆಂಟಿ ಕೂಡ ಅವತ್ತು ಕಲರ್ ಶರ್ಟ್ ಕಲರ್ ಇಂಥದ್ದು ಹಾಕ್ಕೊಂಡಿದ್ರು ಅಂತಂದರೆ, ಹ್ಞೂ ನಾನು ನೋಡಿದೆ ಅಂತಂದ್ರಂತೆ ಸರ್ ಆಂಟಿ. FDA ಸರ್ಗೆ ಹೇಳಿದ್ರು ಸರ್. ಇವ್ರ ಮಕ್ಕಳು ಫಸ್ಟ್ ಹೋಗ್ಬಿಟ್ಟು ಪ್ರಿನ್ಸಿಪಾಲ್ ಮ್ಯಾಮ್ ಅವಾಗ ಇರಲಿಲ್ಲ ಅಂತ ಸರ್, ಅದಕ್ಕೆ FDA ಸರ್ಗೆ ಹೇಳಿದ್ರಂತೆ ಸರ್. ಈ ಹುಡುಗಿ ಅಲ್ಲೆಲ್ಲ ಮಕ್ಕಳು ಒಪ್ಕೊಂಡಿದ್ದಾರೆ ಸರ್, ಬಂದಿದ್ದರು ಸರ್, ಎಲ್ಲರೂ ಅಂಕಲ್ ಬಂದಿದ್ದರು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಹತ್ಕೊಂಡು ಹೇಳಿದ್ದಾರೆ. ಹತ್ಕೊಂಡು ಪೇರೆಂಟ್ಸ್ ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅವ್ರ ಪೇರೆಂಟ್ಸ್ನೆಲ್ಲರೂ ಕರೆಸಿದ್ದಾರೆ ಸರ್ ಅಲ್ಲಿರೋ ಮಕ್ಕಳೆಲ್ಲ. ಮಂಗಳವಾರ ಫೋನ್ ಮಾಡಿ ಕರೆದ್ರು ಸರ್. ಇಲ್ಲಿ ಮನೇಲಿ ಯಾರೂ ಇಲ್ಲ, ಅಪ್ಪ ಹ್ಯಾಂಡಿಕ್ಯಾಪ್ಟ್, ಹುಡ್ಗಿನ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಇಲ್ಲ ನನ್ನ ತಾತ ಕರ್ಕೊಂಡು ಹೋಗ್ತಿದ್ದೆ ಸರ್. ನನಗೂ ಕಾಲೇಜ್ ಇತ್ತು ಸರ್. ಟೀಚರ್ಸ್ ಫೋನ್ ಮಾಡಿದ್ರು, ಕರ್ಕೊಂಡು ಬರಲೇಬೇಕು ಇವತ್ತು ಸರ್, ಇವತ್ತು ಆಗಲ್ಲ ಸರ್, ನಾಳೆ ನಾನೇ ಕರ್ಕೊಬರ್ತೀನಿ ಅಂತ ಕರ್ಕೊಂಡು ಹೋದೆ ಸರ್ ಹುಡುಗಿನ. ಅಲ್ಲಿ ಹೋಗಿ ಎಲ್ಲ ಪೇರೆಂಟ್ಸು ಹೋದರು ಸರ್ ಒಳಗಡೆ. ಲಾಸ್ಟ್ ಹೋಗಿದ್ದೆ ನಾವು ಸರ್. ಅಲ್ಲೋಗಿ ನೋಡಿದ್ರೆ ನನ್ನ ತಂಗಿದೇ ತಪ್ಪು. ಅಲ್ಲೆಲ್ಲ ಆ ಮಕ್ಕಳೆಲ್ಲ ಏನು ವಂದನಕ್ಕಾಗಿ ಈ ಸ್ಕೂಲಲ್ಲಿ ಇಷ್ಟ ಇರೋಕ್ಕಿಲ್ಲ, ನನ್ನ ತಂಗಿ ಕಾಲು ಹಿಡ್ಕೊಂಡ್ಲಂತೆ ಸರ್. ಕಾಲಿಟ್ಕೊಂಡು ಕೇಳ್ಕೊಂತಂತೆ ಸರ್, ಮ್ಯಾಮ್ಗೆ ಹಂಗೆ ಕಂಪ್ಲೇಂಟ್ ಮಾಡಿ ಅಂತ. ನನ್ನ ತಂಗಿ ಕಾಲಿಟ್ಕೊಂಡು ಕಂಪ್ಲೇಂಟ್ ಮಾಡು ಅಂತ ಹೇಳಿದ್ರೆ ಅವ್ರ ಪೇರೆಂಟ್ಸ್ ಕತ್ಕೊಂಡು ಫೋನ್ ಮಾಡೋ ಅವಶ್ಯಕತೆ ಏನಿತ್ತು ಸರ್? ಆ ಮಕ್ಕಳ
ಟೂರ್ ಹೋಗಿದ್ದೆಲ್ಲ ಗೊತ್ತಲ್ಲ ನಿಮಗೆ?
Yes sir.
ನೀವೆಲ್ಲ ಕಳಿಸ್ಕೊಟ್ಟು ಟೂರೆಲ್ಲ ಕಳಿಸ್ಕೊಟ್ಟಿದ್ದೀರಲ್ಲ, ಅಲ್ಲೇನು ನಡೀತು ಅಂತ ನನಗೆ ಗೊತ್ತು.
Yes sir.
ಅಲ್ಲೇನಾಗಿದೆ, 5 ಗಂಟೆ ಮೇಲೆ ನೀರು ಇಳಿದವ್ರೆ, ಎಲ್ರಿಗೂ ಒಬ್ರಿಗೊಬ್ರು ಕೈ ಹಿಡ್ಕೊಂಡಿದ್ದಾರೆ, ಸರಪಳಿದ್ದಾರೆ, ಕೈ ಹಿಡ್ಕೊಂಡಿದ್ದಾರೆ. ಅಲ್ಲೇನಾಗಿದೆ, ನೀರಲ್ಲೇ ಜಾಸ್ತಿ ಬಂದಿದೆ, ಒಬ್ರಿಗೆ ಸರಪಳಿ ಬಿಟ್ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ಯಾರೋ ಹೊಡಿತೈತಂತೆ, ಬರ್ರಿ ಆಚೆಗೆ ಬರ್ರಿ ಆಚೆಗೆ ಬರ್ರಿ ಅಂತ. ಇವ್ರು ಕೇಳಿಸಿಲ್ಲ ಅದರಲ್ಲಿ. ಅದೇನಾಯಿತು, ವಿಧಿ ಅವಳ ಆಟ ಹಂಗೆ ಆಡ್ತು, ಅರ್ಥ ನಿಮಗೆ? ಆ ಧೈರ್ಯ ನಿಮ್ಗೆ ತುಂಬ, ಅಮ್ಮನ ತುಂಬ. ಏನು ಮಾತಾಡ್ತಾ ಇದ್ದೀನಿ ನಾಳೆ ಹೋಗ್ತೀನಿ, ಎಲ್ಲ ಸಸ್ಪೆಂಡ್ ಮಾಡಿದ್ದೀನಿ ಎಲ್ರೂ. ಈ ಅಮ್ಮ ಮೇಡಮ್, ಹೊಸ ಮೇಡಮ್ಮು, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ, ಅರೆಸ್ಟ್ ಮಾಡಿಸಿದ್ದೀನಿ.
ಆಗು.
ಆಗೋಗಿದೆ ಅಮ್ಮ, ಆಗೋಗಿದೆ.
ಸರ್, ಅಲ್ಲಿರೋರು ಕೂಡ ಹೆಂಗೆಲ್ಲ ಮಾತಾಡಿದ್ರು ಸರ್.
ಇನ್ನೂ ತುಂಬಬೇಕು ಬಂಗಾರ.
ಅವ್ರು ಯಾರು ಇಲ್ಲಮ್ಮ ಈಗ.
ಆಯಿತು, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಎಲ್ಲ
ಅಲ್ಲಿ ಆ ಜಗಳ ಎಲ್ಲ ಆದಾಗ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮನ್ನು ಕರೆಕ್ಟಾಗಿ ಬೆಳೆಸಿಲ್ಲ ಅಂತಂದರು ಸರ್ ಅಲ್ಲಿರೋ ಪೇರೆಂಟ್ಸ್.
ನಾನು ವಿಚಾರಿಸ್ತೀನಿ, ನಾನು ವಿಚಾರಿಸ್ತೀನಿ, ಅಲ್ಲಿ ವಿಚಾರಿಸ್ತೀನಿ. ಅದು
ನಾನು ಆ ಹುಡ್ಗಿ ಹತ್ರಕ್ಕೆ ಹೋಗ್ಬೇಕಾದ್ರೆ ನಾನು ಕಾಲೇಜ್ ಶನಿವಾರ ಹೊತ್ತು ಹೋಗೋ ಸರ್ ಹುಡುಗಿ ಹತ್ರಕ್ಕೆ. ಕರೆಕ್ಟಾಗಿ ನಾನು ಬಾಕ್ಸ್ ಕೂಡ ತಿಂದಿರೋ ಹೋಗಿ ನೋಡ್ಕೊಂಬರ್ತೀನಿ ಸರ್. ಒಬ್ಬಳೇ ಹೋಗ್ಬೇಕು ಸರ್, ಅಲ್ಲಿ ಬಸ್ ವ್ಯವಸ್ಥೆ ಕೂಡ ಇಲ್ಲ ಸರ್. ಬಸ್ ತಪ್ಪಿದ್ರೆ ಒಬ್ಬಳೇ ನಡ್ಕೋಬೇಕು ಸರ್, ನಾನು ನಡ್ಕೊಬರ್ಬೇಕು ಸರ್. ಆ ಹುಡುಗಿ ಹತ್ರಕ್ಕೆ ನಾನು ಬಿಟ್ಟರೆ ಯಾರು ಹೋಗಲ್ಲ ಸರ್. ಟ್ರಿಪ್ ಹೋದಾಗ 500 ರೂಪಾಯಿ ಕೊಟ್ಟೆ ಅಷ್ಟೇ ಸರ್. ನನ್ನ ಹತ್ರ ಕಾಸು ಇರಲಿಲ್ಲ ಅಕ್ಕ, ನಂಗೆ ಕಾಸು ಸಾಕಾಗಲ್ಲ, ಕಾಸು ಕೊಡಕ್ಕ ಅಂದರು ಸರ್. ಸೋಮವಾರ ಕೂಲಿ ಮಾಡ್ಕೊಂಡು ಈವ್ನಿಂಗ್ ಫೋನ್ ಮಾಡಿದ್ರೆ ಫೋನ್ ತೆಗೀಲಿಲ್ಲ ಸರ್ ಅವರು. ನಾನು ಹುಡುಗಿನ ಎಷ್ಟೇ ಕಷ್ಟಪಟ್ಟು ಅಷ್ಟು ದೊಡ್ಡ ಹುಡುಗಿನ ಮಾಡ್ರ ಸರ್. ನನಗೆ ನನ್ನ ತಂಗಿ ಬೇಕು ಸರ್. ಅಷ್ಟು ದೊಡ್ಡ ಹುಡುಗಿ ನಾನು ಬೆಳೆಸಿರೋ ಸರ್ ಹುಡುಗಿ.
ಆಯ್ತು ಇರಮ್ಮ, ಆಯ್ತು ಆಯ್ತು, ಇನ್ನು ಏನು ಮಾಡಿದ್ರು ಬರಲ್ಲ, ಸುಮ್ಮನೆ ಇರು, ಸುಮ್ಮನೆ ಇರು,
ಅಕ್ಕ, ನಮ್ಮಪ್ಪ ಆ ಕೈ ನೋವು ತಡ್ಕೊಳಕ್ಕೆ ಕೂಡ ಆಗಲ್ಲ ಸರ್.
ಸುಮ್ಮನೆ ಇರು.
ನಾನು ಸಿಕ್ಸ್ತಲ್ಲಿ ಇರಬೇಕಾದ್ರೆ ಕೈ ಹಂಗಾಗಿರೋ ಸರ್. ನಾನು ಸಿಕ್ಸ್ತಲ್ಲಿ ನಾನು ಮುರಾರ್ಜಿ ಅಷ್ಟಲ್ಲ ಸರ್ ದೇವರ ಸಂದರ್ಭದಲ್ಲಿ ಓದಿದ್ದು. ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಯಾರೂ ಕರ್ಕೊಂಡು ಹೋಗ್ತಿಲ್ಲ, ನಾನು ಒಬ್ಬಳೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಿದ್ದೆ ಸರ್. ಬೇತ್ಮಂಗಲದಲ್ಲಿ ಇತ್ತು ಸರ್ ನಮ್ಮ ಸ್ಕೂಲ್, ದೇವರಸಂದ್ರ ಸ್ಕೂಲ್. ಬಾತ್ರೂಮ್ಸ್ ಬಿದ್ದಾಗ ಅಲ್ಲಿ ಚೇಂಜ್ ಮಾಡಿಬಿಟ್ಟಿದ್ರು ಸರ್. ಆವಾಗಿಂದ ನಾನೊಬ್ಬಳೇ, ನಾನು 8ನೇ ಕ್ಲಾಸಲ್ಲಿಂದ ಸರ್ ಕೂಲಿ ಮಾಡ್ಕೊಂಡು ನಾನು ಓದೋ ಖರ್ಚಿಗೆ ನಮ್ಮಮ್ಮ ಒಂಚೂರು ಕೇಳಲ್ಲ ಸರ್. ಆ ಹುಡ್ಗಿನ ಕೂಡ ಕೂಲಿ ಮಾಡಿ ಸಾಕಿದೆ ಸರ್. ಅಷ್ಟು ದೊಡ್ಡ ಮಗು ಹೋದ್ರೆ ತಡ್ಕೊಳಕ್ಕಾಗಲ್ಲ ಸರ್. ನಂಗೆ ನನ್ನ ತಂಗಿ ಬೇಕು ಸರ್, ನನ್ನ ತಂಗಿ ಇಲ್ಲ ನಾನು ಇರಲ್ಲ.
ಆಯ್ತು ಇರಮ್ಮ, ಇರು ಇರು.
ನೆನ್ಬಾರ್ದು ಬಂಗಾರ. ನೀನೆಲ್ಲ ವಿದ್ಯಾವಂತಳು, ಗೊತ್ತಿರೋಳು, ಸ್ಟ್ರಗಲ್ ಬಿದ್ದಿರೋಳು, ಇಷ್ಟು ನಿನ್ನ ಫ್ಯಾಮ್ಲಿ ಸಾಕಿರೋಳು ನೀನು.
ಎಲ್ಲರೂ ಹೇಳ್ತಾರೆ ಸರ್, ನನ್ನ ಕೈಯಲ್ಲಿ ತಡ್ಕೊ
ಗೊತ್ತು ಗೊತ್ತು, ನಿನ್ನ ನೋವು ನಂಗೆ ತುಂಬ ಕಾರಣ ಗೊತ್ತು. ನಾನು ಓಡೋದೆ ಅಲ್ಲಿಗೆ ಸರ್, ಏನಾದರೂ ಉಳಿಸ್ಕೊಳ್ಳೋಣ ಅಂತ ಓಡೋದೆ, ನೈಟ್ ನೈಟೇ ಓಡೋದೆ, ಸಿಕ್ಕಿಲ್ಲ. ಅಷ್ಟೊತ್ತಿನಲ್ಲಿ ಬೋಟ್ಸ್ ಇಲ್ಲ, ಸಿಕ್ಕಿಲ್ಲ. ಬೆಳಗ್ಗೆವರೆಗೂ ಕಾದೆ, ಅಲ್ಲೇ ಇದ್ದೆ ನಾನು. ಹಾಂ, ಒಬ್ಬ ನನಗೆ ಕೂಡ ಹಿಂಗಾಯ್ತು ಗೊತ್ತು ಅವತ್ತು ನೈಟು. ನೀವು ಯಾರು ಬಂದು ಬೇಗ ಓಡೋದೆ, ಸಿಗ್ತಾರೆ ಮಕ್ಕಳು ಅಂತ. ಯಾಕೆ ಹೇಳಿ ಸಿಕ್ಕಿಲ್ಲ. ನೀನು ವಿದ್ಯಾವಂತನಲ್ವಾ, ನೀನು ಸ್ಟ್ರಗ್ಲರ್ ತಾನೆ, ಫೈಟ್ ಮಾಡಿದೆ ತಾನೆ, ನೀನೇ ಅವಳ ರೂಪದಲ್ಲಿ ನಿಮ್ಮ ಅಮ್ಮನ ಸಾಕ್ಬೇಕಲ್ವಾ? ಹಾಂ, ಅಲ್ವಾ?
ಮಗು ಕೂಡ ತೋರಿಸಿಲ್ಲ ಸರ್ ನಮ್ಗೆ. ಹುಡುಗಿ ಮಗ ನೋಡಕ್ ಕೂಡ ಆಗಿಲ್ಲ ಸರ್ ನನ್ನ ಕೈಯಲ್ಲಿ. ಅಷ್ಟು ಬೆಳೆಸಿ ಮಗು ನೋಡಕ್ಕೂ ಅದೃಷ್ಟ ಇರಲಿಲ್ಲ ಸರ್ ನಮಗೆ. ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್ ಅಷ್ಟು ದೊಡ್ಡ.
ಗೊತ್ತಾಯ್ತು ಗೊತ್ತಾಯ್ತು.
ನಾವೆಷ್ಟು ಕಷ್ಟದಲ್ಲಿ ಬೆಳೆದಿರೋದು ಸರ್, ಹುಡುಗಿನ ಕಳ್ಕೊಂಡಿರೋಕ್ಕಂತೂ ಆಗಲ್ಲ ಸರ್.
ಹ್ಞೂ ಆಯ್ತು ಇರಮ್ಮ, ಆಯ್ತು ಆಯ್ತು, ನೀನು
ಹ್ಞೂ, ದಯವಿಟ್ಟು ಅಮ್ಮ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೀನು ಧೈರ್ಯ
ನಿನ್ನ ನೋವು ನನಗೆ ಅರ್ಥ ಆಯಿತು,
ಹೇಳಿದ್
ನೀನು ಧೈರ್ಯ ಹೇಳು.
ನಿನ್ನ ನೋವು ನನಗೆ ಅರ್ಥ ಆಯಿತು.
ಹೇಳಿದ್ ಆಯ್ತು ಇರಮ್ಮ.
ನೀನೇ ಹಿಂಗೆ ಹಿಂಗೆ ಅಪ್ಪ ಅಮ್ಮಗೆ ಯಾರಮ್ಮ ಧೈರ್ಯ ಹೇಳೋದು?
ಇಲ್ಲ ఇస్తానమ్మా, మీరు ఏమే కాదు చేసి పెట్టచ్చు.
ಮನೆ ಕೂಡ ಇಲ್ಲ ಸರ್.
దాని ముందర అది ఏమీ పెద్ద విషయం కాదు తల్లి, అర్థమవుతుందా? దాని ముందు పెద్ద విషయంకే కాదు, అర్థమవుతుందా?
వచ్చి అర్థం చేసుకో.
కష్టపడి సాకిస్తుంది సార్, కష్టపడి సాకుతుంది సార్.
బిడ్లుండారు, ఆ బిడ్లే అనుకో నువ్వు.
ఇప్పుడు నా బిడ్డ ప్రాణం రాస్తుందేమో సార్, పానం తోడుతా ఉండదు సార్. ఎంత నిమ్మలం చేసుకున్నాము, నా పానం అయితా ఉండదు, తట్టుకునేక అయితా ఉండదు. మేము తింటామో తినేదో ఆ పూటకు ఆ పూట కూలి చేసుకుని తినేస్తారు. నేను ఒకటి 5 మంది నా బిడ్డ నేను కష్టపడి సాక్కుంటా అంటే మీ పొద్దు బిడ్డ లేదు అంటే పానం అట్లే కూలిపోతాను సార్. నా వల్ల అవుతాను లేదు సార్.
ನೀನು ಸ್ವಲ್ಪ ಧೈರ್ಯ ಹೇಳಮ್ಮ ಪ್ಲೀಸ್.
ధైర్యం వస్తాను సార్,
ಹಾಂ, ಧೈರ್ಯ ಹೇಳು ಆಯ್ತಲ್ಲ. ಕೆಲಸ ಕೊಡಿಸ್ತೀನಿ ನಿನಗೆ, ಧೈರ್ಯ ಹೇಳ್ತಂದಲ್ಲ. ನೀನು ಸಾಕ್ಬೇಕಲ್ಲ ಅವ್ರನ್ನ, ಪ್ಲೀಸ್. ಹ್ಞೂ, ನೀನು ಸಾಕ್ಬೇಕಲ್ಲ ಅವ್ರನ್ನ. ಹ್ಞೂ, ನೀನು ಧೈರ್ಯ ಹೇಳಬೇಕು. ಅವನು ಯಾರು ನೋಡೋರು, ನಿಮ್ಮಪ್ಪನ ಯಾರು ನೋಡೋರು? ಹಾಂ, ನಿನ್ಗೆ ಎಷ್ಟಿದೆ ನಿನ್ನ ತಲೆ ಮೇಲೆ ಜವಾಬ್ದಾರಿ ಹೇಳು.
ಸರ್, ಅದು ನಮ್ಮಪ್ಪಗೆ ಕೈ ತಗ್ಸೋಕ್ಕೆ ಸರ್, ನಮ್ಮಪ್ಪ ನೋವು ತಡ್ಕೊಳಕ್ಕಾಗಲ್ಲ ಸರ್. ಬೆಳಗ್ಗೆ ಸಾಯಂಕಾಲ ನೋವು ಎಷ್ಟು ಕಷ್ಟಪಡ್ತಾರೋ ಸರ್. ನಾನು 6ನೇ ಕ್ಲಾಸಲ್ಲಿರ್ಬೇಕಾದ್ರೆ ನಮ್ಮಪ್ಪ ಕೈ ಹೋಗಿರೋ ಸರ್. ಅವಾಗಿಂದನೂ ನೋವು ತಡ್ಕೊಳಕ್ಕಾಗಲ್ಲ ಸರ್ ನಮ್ಮಪ್ಪ ಕೈಯಲ್ಲಿ.
TTD ಇದರಲ್ಲಿ ಕೃತಕ ಇದು ಮಾಡ್ತಾರೆ, ಸಪೋರ್ಟಿಂಗ್ ಕೈ.
ನಂಗೆ ಗೊತ್ತೇ ಇಲ್ಲ, ಈಗಲೇ ಗೊತ್ತಾಗ್ತದೆ ನನಗೆ.
TTD
ಯಾರಾದರೂ ಕರ್ಕೊಂಬ ವಿಷಯ ಹೇಳ್ತೀನಿ, ತೋರಿಸು, ಎಲ್ಲ ತೋರಿಸು, ಎಲ್ಲ ತೋರಿಸು.
TTDದು ಕೃತಕ ಕೈ ಹಾಕಿ ಸಪೋರ್ಟಿಂಗ್ ಕೊಡ್ತಾರೆ.
ಹಾಂ ಮಾ, ಧೈರ್ಯಗೊಂಡು ಮನೆ ಹಾಕಿ ಕೊಡ್ತೀನಿ, ನಿಮಗೊಂದು ಕೆಲಸ ಕೊಡಿಸ್ತೀನಿ, ಆಯ್ತು ನಿಮ್ಮ ಅಪ್ಪನ ತೋರಿಸ್ತೀನಿ. ನೀನು ಧೈರ್ಯವಾಗಿರ್ಬೇಕಲ್ಲ, ನೀನು ನಂಗೆ ಭಾಷೆ ಕೊಡ್ಬೇಕು. ಇವಾಗ ನಾನು ನಂಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ನಾನು ಇರೋಕ್ಕಾಗ್ತಾಯಿಲ್ಲ ಅಂತ ನಂಗೆ ಗೊತ್ತಾಗುತ್ತೆ, ನಂಗೆ ಗೊತ್ತಾಗುತ್ತೆ. ಹಾಂ, ಪರಿಸ್ಥಿತಿ ಅರ್ಥ ಮಾಡ್ಕೊಂಬ ಪ್ಲೀಸ್. ಅವಳ ಅದೃಷ್ಟ ಅಷ್ಟೇ ಐತೆ, ನನಗೆ ಗೊತ್ತಿಲ್ಲ. ಹಾಂ, ನಿಮ್ಮನ್ನೆಲ್ಲ ನೋಡೋ ಬಗ್ಗೆ ಅವಳು ಇಲ್ಲ ಅಂತ ಗೊತ್ತಿಲ್ಲ ನನಗೆ.
సార్. ఎంత నిమ్మలం చేసుకుని.
ಹ್ಞೂ, ಪ್ಲೀಸ್ ಮಾಡಿ, ಹ್ಞೂ, ದಯವಿಟ್ಟು ಧೈರ್ಯ ಮಾಡ್ಕೊಂಡು, ನಾನು ಇದ್ದೀನಿ, ಧೈರ್ಯ ಮಾಡ್ಕೊಂಡು. ಹ್ಞೂ, ನೀನು ಒಬ್ಬ ಸ್ಟ್ರಗ್ಲ್ ಗೊತ್ತಾಯ್ತು, ನೀನು ಫೈಟ್ ಮಾಡ್ತೀವಿ, ಫೈಟ್ ಮಾಡು, ಫೈಟ್ ಮಾಡು, ದೇವ್ರ ಸವಾಲಾಗಿ ಫೈಟ್ ಮಾಡು. ಹಾಂ, ನೀನು ಹಂಗೆಲ್ಲ ಅನ್ಕೋಬೇಡ ಆಯ್ತಲ್ಲ. ಅವ್ನು ನೋಡು, ಅವ್ನು ನೋಡು. ಏ ರಮಣಪ್ಪ, ಅವ್ರು ಇಮ್ಡಿಯೇಟ್ ಒಂದು ಮನೆ ಹಾಕು ಅವ್ರಿಗೆ.
ಸರ್ ಹ್ಞೂ ಹಾಂ ಸರಿ ಸರ್.
ಮನೆ ಬಂದ ತಕ್ಷಣ ಒಂದು ಮನೆ ಹಾಕು, ಹಿಂದೆ ಮುಂದೆ ಏನು ನೋಡಬೇಡ, ಮನೆ ಹಾಕು.
ಹ್ಞೂ ಸರಿ ಸರ್. ಸರಿ ಸರ್ ಆಯಿತು. ಹ್ಞೂ ಹ್ಞೂ ಸರ್.
ಅರ್ಥ ಆಯ್ತು ನಿಮಗೆ? ಈ ಕರೆಂಟ್ ವ್ಯವಸ್ಥೆಗೆ ಏನು ಮಾಡ್ಬೋದು?
ಸರ್, ನಿಮ್ಮ KEB ಕಡೆಯಿಂದ 24 ಅವರ್ಸ್ ಇದು ಮಾಡ್ಬೇಕು ಸರ್.
ಹ್ಞೂ,
ಅವ್ರ ಕಡೆಯಿಂದ ಲೈನು ಇದು ಮಾಡಿಸಿ ಇದು ಮಾಡಿ.
ನಾನು ಲೆಟ್ರ್ ಆಲ್ರೆಡಿ ಕೊಟ್ಟಿದ್ದೀನಿ KEB ಅವ್ರಿಗೆ.
ಹ್ಞೂ ಸರ್.
8 ಮನೆಗೆ ಕೊಡ್ಬೇಕಂತ ಕೊಟ್ಟಿದ್ದೀನಿ, ಅದನ್ನು ವಿಚಾರಿಸ್ತೀನಿ.
ಹ್ಞೂ ಸರ್. ಹ್ಞೂ
ಅವ್ರು ಇಮ್ಡಿಯೇಟ್ ಬಂತೀನಿ, ಇವಾಗ ಬರುತ್ತಲ್ಲ, ಈಗ ಬಂದ ತಕ್ಷಣ ಮನೆ ಹಾಕ್ಕೊಡು.
ಬಂದಾಗ ಇದು ಮಾಡಿಕೊಡ್ತೀವಿ ಸರ್. ಸರಿ ಸರ್.
ಅರ್ಥ ಆಯ್ತು?
ಹ್ಞೂ ಸರ್.
ಶಿವ CM ಮಾತಾಡಿದ್ದೀನಿ.
మీరు
ಇನ್ನೂ ಅಮ್ಮ ಇವತ್ತು ಒಳಗಡೆ ಹಾಸ್ಪಿಟ್ಲ್ ಒಳಗಡೆ ಇಟ್ಕೊಂಡು ಒಂದು ಸ್ವಲ್ಪ ನಂಗೆ ಜ್ವರ ಸ್ಟಾರ್ಟ್ ಆಗಿದೆ.
ఇబ్బంది పడనుకో సార్. నువ్వు చేయి పుట్టుకో సార్, నువ్వు చేతి.
ಯಾರೂ ಇಲ್ಲ, ಒಬ್ಬನೇ ಇದ್ದಿದ್ದಲ್ಲಿ. ನೀನು ಧೈರ್ಯ ಇಲ್ಲ ಹಾಕಿಲ್ಲ.
లేదు.
ಅಂತಮ್ಮ, ಹಾಂ, ಧೈರ್ಯಗೊಂಡು ಅಂದರೆ ಅಕೌಂಟ್ ಧೈರ್ಯಗೊಂಡು. ಓಕೆ, ನಮ್ಮ CM ಕಡೆಯಿಂದ ನಿಮ್ಗೆ ಕಳ್ಸ್ಕೊಡ್ತೀನಿ. ಜಾಬ್ ಸಂಡೇ ಡಿಸ್ಕಷನ್ ಮಾಡ್ತಾ ನಾನು ಕಚೇರಿ ಹಾಕೊಂಡು
ಅವ್ರು 50,000 ಕೊಟ್ಟರು.
ಇವನ್ನೆಲ್ಲ ತೊಗೊಂಡೋಗಿ ಶಕ್ತಿ ನನಗಿದೆ ಅಂತ ನೀನು ಆಶೆ ಕೊಡಬೇಕು. ನೀನು ಹಂಗಾಡ್ಬಾರ್ದು, ಅರ್ಥ ನೀನು ಹಂಗಾಡ್ಬಾರ್ದು.
ಆಮೇಲೆ ಆನಂದ.
ಯಾರೋ ಒಬ್ಬರು ಕಾರಣದ ಶಕ್ತಿ ಕೊಟ್ಟಿರ್ತಾರೆ, ಹೆಣ್ಣು ಗಂಡೋ ಗೊತ್ತಿಲ್ಲ, ತೊಗೊಂಡೋಗತಕ್ಕಂಥ ನಾಗರಿಕ ನಾವು ಆಗಬೇಕು. ಡಿಪ್ರೆಸ್ ಆಗಬಾರ್ದು. ಡಿಪ್ರೆಸ್ ಆದರೆ
ಚೆಕ್ಕವೇ ಇರಲ್ಲ, ಟ್ಯಾಂಕ್ ಇರುತ್ತೆ.
ಏನಂತಾರೆ ಎಲ್ಲ ಕಡೆ ತುಂಬ ಕಷ್ಟ ಇಲ್ಲ, ನೀವೇ ತಗೊಬೇಕು. ನಿನ್ನ ಸವಾಲನ್ನ ನೀನು ಅರ್ಥ. ಹಾಂ ಅಮ್ಮ, ಅದು చూపిస్తాను తగినాక ಕರ್ಕೊಂಬ, ತೋರಿಸ್ತೀವಿ. ಹ್ಞೂ, ಕರ್ಕೊಂಬ, ಅದೇನೊಂದು ತೋರ್ಸಂಗೆ ಕರ್ಕೊಂಬರ್ರಿ. ಫಸ್ಟ್ ಆಫ್ ಆಲ್ ತೋರ್ಸ.
ಸರಿ. ಡಿಪ್ಲೊಮಾನಲ್ಲಿ ಟಾಪರ್ ಸರ್ ಹುಡುಗಿ.
ಆಯ್ತಮ್ಮ, ಹುಷಾರು. ಅನ್ನೋ ನೋಡು, ನೀನು ಸಂತೋಷ. ಬಟ್ ಆ ತಾಯಿ ನಿನ್ಗೆ ಸೊ ಆಲ್ the best, ಒಳ್ಳೇದಾಗಲಿ. ಹುಷಾರು ಪ್ಲೀಸ್. ನಿನ್ನ ಧೈರ್ಯಕ್ಕೆ ಒಳ್ಳೇದಾಗಲಿ, ನಿನ್ನ ನೋವು ಮರೆಯುತ್ತಾಗಲಿ.